ಹಾಯ್ ಹಲೋ ನಮಸ್ಕಾರ. ಭಾರತ ಸಾಂಸ್ಕೃತಿಕ ಇತಿಹಾಸ ಡಿ ಎಸ್ ಸಿ ಏಟ್ ರೀ. ಡಾಕ್ಟರ್ ವಿ ಕೆ ದ್ಯಾಮನಗೌಡರು, Gangotri Prakash, Gadag. B A fourth sem history. Bharat ಸಾಂಸ್ಕೃತಿಕ ಇತಿಹಾಸ, ಕಲ್ಚರಲ್ ಹಿಸ್ಟ್ರಿ ಆಫ್ ಇಂಡಿಯಾ. ಪರಿವಿಡಿ ಏನು ಕೊಟ್ಟಾರಂದ್ರೆ ರೀ, ಅಧ್ಯಾಯ ಒಂದು ಭಾರತ ಸಂಸ್ಕೃತಿಯ ಪ್ರಸ್ತಾವನೆ, Indian culture and introduction. One point one ಭಾರತೀಯ ಸಂಸ್ಕೃತಿಯ ಲಕ್ಷಣಗಳು. ಒನ್ ಪಾಯಿಂಟ್ ಟು ಭಾರತೀಯ ಸಂಸ್ಕೃತಿಯ ಮೇಲೆ ಭೌಗೋಳಿಕ ಮಹತ್ವ. ಒನ್ ಪಾಯಿಂಟ್ ತ್ರೀ ಭಾರತದಲ್ಲಿ ಧರ್ಮ ಮತ್ತು ತಂತ್ರಜ್ಞಾನ, ತತ್ವಜ್ಞಾನ, ಪ್ರಾಚೀನ ಕಾಲ ಮತ್ತು ಪೂರ್ವ ವೇದಗಳ ಕಾಲ ಮತ್ತು ಉತ್ತರ ವೇದಗಳ ಕಾಲ, ಭಾರತೀಯ ತತ್ವಜ್ಞಾನ ಮತ್ತು ಜೈನ ಧರ್ಮ ಮತ್ತು ಬೌದ್ಧ ಧರ್ಮ. ಯೂನಿಟ್ ನಂಬರ್ ಒನ್ ಒಳಗೆ ಹಿಸ್ಟ್ರಿ. ಸೆಕೆಂಡ್ ಅಧ್ಯಯನ ಎರಡು ಭಾರತೀಯ ಭಾಷೆಗಳು ಮತ್ತು ಸಾಹಿತ್ಯದ ಸಾಹಿತ್ಯದ ಸಂಕ್ಷಿಪ್ತ ಇತಿಹಾಸ. ಟೂ ಪಾಯಿಂಟ್ ಒನ್ ಒಳಗೆ ಭಾರತೀಯ ಭಾಷೆ ಮತ್ತು ಸಾಹಿತ್ಯ ನಾ ನಾಗರಿ ಮತ್ತು ದೇವನಾಗರಿ, ದ್ರಾವಿಡ ಭಾಷೆಗಳು ಮತ್ತು ಕನ್ನಡ. ಟೂ ಪಾಯಿಂಟ್ ಟೂ ಭಾರತದ ಲಿಪಿ ಮತ್ತು ಭಾಷೆಯ ವಿಕಾಸ, ಹರಪ್ಪ ಲಿಪಿ ಮತ್ತು ಬ್ರಾಹ್ಮೀಯ ಲಿಪಿಯನ್ನು ತಿಳಿದುಕೊಳ್ಳಬಹುದು ರೀ. ಟೂ ಪಾಯಿಂಟ್ ತ್ರೀ ಒಳಗೆ ಸಂಸ್ಕೃತ ಸಾಹಿತ್ಯದ ಇತಿಹಾಸ, ವೇದಗಳು ಮತ್ತು ಉಪಶ್ ಉಪನಿಷತ್ತುಗಳು ಹಾಗೂ ಮಹಾಕಾವ್ಯಗಳು, ರಾಮಾಯಣ ಮತ್ತು ಮಹಾಭಾರತ ಪ್ರಾಕೃತಿ, ಪಾಲಿ ಸಾಹಿತ್ಯದಲ್ಲಿ ಜೈನ ಮತ್ತು ಬೌದ್ಧ ಧರ್ಮಗಳ ಇತಿಹಾಸವನ್ನು ನೋಡ್ಬೋದು ರೀ. ತದನಂತರ ಮೂರನೇ ಚಾಪ್ಟರ್ ಒಳಗೆ ರೀ ಅಧ್ಯಾಯ ಮೂರು ಭಾರತೀಯ ಕಲೆ ಮತ್ತು ವಾಸ್ತುಶಿಲ್ಪ ಸಂಕ್ಷಿಪ್ತ ಇತಿಹಾಸ. ಇದರೊಳಗೆ ಏನು ನೋಡ್ಬೋದು ಅಂದರೆ ತ್ರೀ ಪಾಯಿಂಟ್ ಒನ್ ಭಾರತೀಯ ಕಲೆ ಮತ್ತು ವಾಸ್ತುಶಿಲ್ಪ, ಗಾಂಧಾರ ಕಲೆ ಮತ್ತು ಮಧುರಾ ಕಲೆ, ಹಿನ್ ಹಿಂದೂ ದೇವಾಲಯಗಳ ವಾಸ್ತುಶಿಲ್ಪ, ಬೌದ್ಧ ವಾಸ್ತುಶಿಲ್ಪ ಮತ್ತು ಭಾರತೀಯ ವರ್ಣಚಿತ್ರ ಪರಂಪರೆ, ಅಜಂತಾದ ಪ್ರಾಚೀನ ವರ್ಣಚಿತ್ರಗಳನ್ನು ನೋಡ್ಬೋದು ರೀ.
ಇಲ್ಲಿ ಗಾಂಧಾರ ಕಲೆ ಮತ್ತು ಮ ಮಧುರಾ ಕಲೆಯನ್ನು ಮತ್ತು ಹಿಂದೂ ದೇವಾಲಯಗಳ ವಾಸ್ತುಶಿಲ್ಪವನ್ನು ನಾವು ಕಲೆ ಹಾಕ್ಬೋದು ರೀ. ಮತ್ತು ಅಲ್ಲಿ ಇರುವ ಮತ್ತು ಪ್ರಾಚೀನ ಕಾಲದ ವರ್ಣಚಿತ್ರಗಳನ್ನು ನೋಡ್ಬೋದು ರೀ. ತದನಂತರ ತ್ರೀ ಪಾಯಿಂಟ್ ಟು ಪ್ರದರ್ಶನ ಮತ್ತು ಕಲೆಗಳು, ಅಂದ್ರೆ ಅವರು ಯಾವ ರೀತಿ ಅವರ ಕಲೆ ಮತ್ತು ಆ ಕಲೆಯನ್ನು ಹೇಗೆ ಪ್ರದರ್ಶನ ಮಾಡಿದ ಮಾಡಿದ್ದಾರೆ ಎಂಬುದನ್ನು ಇಲ್ಲಿ ತಿಳಿಬೋದು. ಭಾರತೀಯ ಶಾಸ್ತ್ರೀಯ ಸಂಗೀತ ವಿಧಗಳು, ಭಾರತೀಯ ಶಾಸ್ತ್ರದ ಸಂಗೀತ ವಿಧಗಳು ಯಾವ್ಯಾವುದಾವ ಎಂಬುದನ್ನು ಇಲ್ಲಿ ತಿಳಿಯಬಹುದು ರೀ. ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ಬಗ್ಗೆ ಅಧ್ಯಯನ ಮಾಡ ಮಾಡುತ್ತಾರೆ. ತದನಂತರ ಭಾರತೀಯ ನೃತ್ಯಗಳು ಮತ್ತು ನೃತ್ಯಗಳ ಪ್ರಕಾರ, ಶಾಸ್ತ್ರೀಯ ಮತ್ತು ಪ್ರಾದೇಶಿಕ ಎಂಬುದನ್ನು ತಿಳಿದುಕೊಳ್ಬೋದು. ತ್ರೀ ಪಾಯಿಂಟ್ ತ್ರೀ ಆಗ್ನೇಯ ಏಷ್ಯಾದ ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿ. ತ್ರೀ ಪಾಯಿಂಟ್ ಫೋರ್ ನಕಾಶೆ ಕಾಣ್ಬೋದು ರೀ. ಐತಿಹಾಸಿಕ ಮಹತ್ವ ಸ್ಥಳಗಳನ್ನು ಗುರುತಿಸುವುದು ಕಾಣ್ಬೋದು ರೀ. ಆ ಮ್ಯಾಪಿನೊಳಗೆ ಒಂದು ಹತ್ತರಿಂದ ಹದಿನೈದು ಸ್ಥಳಗಳು ಕೊಟ್ಟಿರ್ತಾರೆ, ಅವನ್ನ ವಿವರಿಸಬಹುದು. ಈ ಪರಿವಿಡಿಯಲ್ಲಿ ಮೂರು ಚಾಪ್ಟರ್ ಕಾಣ್ಬೋದು ರೀ. ನಾಲ್ಕನೇದ ಇದನ್ನು ಮ್ಯಾಪ್ ಕಾಣ್ಬೋದು ರೀ. ಭಾರತೀಯ ಸಂಸ್ಕೃತಿಯ ಪ್ರಸ್ತಾವನೆ, ಇಂಡಿಯನ್ ಕಲ್ಚರ್ ಆ್ಯಂಡ್ ಇಂಟ್ರೊಡಕ್ಷನ್ ಇಲ್ಲಿ ನೋಡ್ಬೋದು ರೀ. ಈ notes ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ ರೀ, ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಓದ್ಬೋದು ರೀ ಸ್ನೇಹಿತರೆ. ತದನಂತರ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಹೊಸೊಬ್ಬರನ್ನು ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಆನ್ ಮಾಡ್ಕೊರಿ. Thank you all.